ನಮಸ್ಕಾರ. ಇವತ್ತು ಈ ಓರಲ್ ಆರ್ಗ್ಯುಮೆಂಟು ಮತ್ತು ರಿಟನ್ ಆರ್ಗ್ಯುಮೆಂಟ್ ಮಧ್ಯೆ ಯಾವುದು ಒಳ್ಳೆಯದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ. ಅದಕ್ಕಿಂತ ಮೊದಲು, ಅಂದರೆ ಮಾತಾಡೋಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತು, ಕೇಸ್ನಲ್ಲಿ ಅಂತಿಮವಾಗಿ ಎವಿಡೆನ್ಸ್ ಎಲ್ಲ ಆದಮೇಲೆ ಆರ್ಗ್ಯುಮೆಂಟಿಗೆ ಬರುತ್ತೆ, ಅಥವಾ ಅಪೀಲ್ಗಳಲ್ಲಿ ಆರ್ಗ್ಯುಮೆಂಟೇ ಭಾಳ ಪ್ರಧಾನವಾದ್ದು. ಇದು ಟ್ರಿಬ್ಯುನಲ್ ಇರ್ಬೋದು, ಸಿವಿಲ್ ಕೋರ್ಟಲ್ಲಿ ದಾವಾ ಇರ್ಬೋದು, ಫ್ಯಾಮಿಲಿ ಕೋರ್ಟಲ್ಲಿ ಮ್ಯಾಟ್ರಿಮೋನಿಯಲ್ ಕೇಸು, ಮೇಂಟೆನೆನ್ಸ್ ಕೇಸ್ ಇರ್ಬೋದು, ಇಲ್ಲ ಡೈವೋರ್ಸ್ ಕೇಸ್ ಪ್ರೊಸೀಡಿಂಗ್ಸ್ ಇರ್ಬೋದು, restitution of conjugal rights, high court, supreme court, ಎಲ್ಲ ಕಡೆಗೂ ಅಪ್ಲೈ ಆಗುತ್ತೆ ಆರ್ಗ್ಯುಮೆಂಟು. ಆರ್ಗ್ಯುಮೆಂಟ್ ಮಾಡಲೇಬೇಕು ಲಾಯರು. ಕೋರ್ಟಿಗೆ ತನ್ನ ಎಲ್ಲ ಎವಿಡೆನ್ಸು ಆಧಾರದ ಮೇಲೆ ಅಥವಾ ತಾನು ಹಾಕಿರ್ತಕ್ಕಂಥ ಕೇಸಿನ ವಿವರಗಳನ್ನು ಕೊನೆಯಲ್ಲಿ ಜಡ್ಜ್ಮೆಂಟ್ಗಿಂತ ಮೊದಲು ಆರ್ಗ್ಯುಮೆಂಟ್ ಮೂಲಕ ತಿಳಿಸ್ಬೇಕು. ಅದರ ಆಧಾರದ ಮೇಲೆ ಕೋರ್ಟ್ಗಳು ಜಡ್ಜ್ಮೆಂಟ್ ಪಾಸ್ ಮಾಡ್ತವೆ ಅಥವಾ ಆರ್ಡ್ರನ್ನು ಪಾಸ್ ಮಾಡ್ತವೆ. ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಈಗ ಸಾಮಾನ್ಯವಾಗಿ ಬಾಯಿ ಮಾತಿನಲ್ಲಿ ಆರ್ಗ್ಯುಮೆಂಟ್ ಮಾಡ್ತೀವಿ, ಓರಲ್ ಅಂತೀವಿ, ಓರಲ್ ಆರ್ಗ್ಯುಮೆಂಟು. ಓರಲ್ ಆರ್ಗ್ಯುಮೆಂಟ್ ಮಾಡಿಬಿಟ್ಟು ಯಾವ್ಯಾವ ಡಿಸಿಷನ್ಸ್ ಕೊಡಬೇಕು, ಸೈಟೇಷನ್ಸು ಕೋರ್ಟಿಗೆ ಕೊಡ್ತೀವಿ. ಇಂಥ ಕೇಸ್ಗಳು ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗಿದೆ, ಹೈಕೋರ್ಟಲ್ಲಿ ತೀರ್ಮಾನ ಆಗಿದೆ, ಈ ಕೇಸಿನ ನನ್ನ ಒಂದು ವಿಷಯಕ್ಕೆ ಅನ್ವಯ ಆಗತ್ತಾದ್ರಿಂದ ನನ್ನ ಪರವಾಗಿ ತಾವು ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ ಅಂಥೇಳಿ ವಾದಿ ಮತ್ತು ಪ್ರತಿವಾದಿ ಪ್ರತಿಯೊಬ್ಬ ಆರ್ಗ್ಯುಮೆಂಟ್ ಮಾಡ್ತಾರೆ. ಹೌದಾ? ಕೋರ್ಟು ಇಬ್ಬರ ಒಂದು ಆರ್ಗ್ಯುಮೆಂಟ್ ಗಮನಿಸಿ ಜಡ್ಜ್ಮೆಂಟ್ ಕೊಡುತ್ತೆ. ಇಲ್ಲಿ ಪ್ರಶ್ನೆ ಬರ್ತಕ್ಕಂಥದ್ದು, ಬಾಯಿ ಮಾತಿನ ಆರ್ಗ್ಯುಮೆಂಟು ಅಂದರೆ ಓರಲ್ ಆರ್ಗ್ಯುಮೆಂಟು ಒಳ್ಳೆಯದು ಅಥವಾ ರಿಟರ್ನ್ ಆರ್ಗ್ಯುಮೆಂಟ್ ಒಳ್ಳೆಯದು? ನನ್ನ ಅಭಿಪ್ರಾಯ ನೀವು ಕೇಳಿದರೆ ರಿಟರ್ನ್ ಆರ್ಗ್ಯುಮೆಂಟ್ ಭಾಳ ಒಳ್ಳೆಯದು. ಯಾಕೆ ಹೇಳ್ತೀನಿ ನಾನು ನಿಮಗೆ. ಈಗ ಒಂದು ಕೇಸಲ್ಲಿ ಆರ್ಗ್ಯುಮೆಂಟ್ ಕೇಳ್ತಾರೆ ಜಡ್ಜು, ಇವತ್ತು ಕೇಳಿ ನಾಳೆನೇ ಜಡ್ಜ್ಮೆಂಟ್ ಮಾಡಿಬಿಡ್ತಾರಾ? ಇಲ್ಲ, ಟೈಮ್ ತೊಗೊಳ್ತಾರೆ ಅವರು. ಅಥವಾ ಬೇಕಾದಷ್ಟು ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ಮೆಂಟಿಗೆ ಕಾದಿರ್ತಕ್ಕಂಥ ಕೇಸ್ ಇದ್ದರೆ ಫರ್ದರ್ ಆರ್ಗ್ಯುಮೆಂಟ್ ಅಂತ ಡೇಟ್ ಕೊಡ್ತಾ ಹೋಗ್ತಾರೆ. ಹೌದಾ? ಯಾವತ್ತೋ ಒಂದು ದಿವಸ ಜಡ್ಜ್ಮೆಂಟ್ ಮಾಡ್ತಾರೆ, ಹರ್ಡನ್ನು ತೊಗೊಂಡು ಜಡ್ಜ್ಮೆಂಟ್ ಮಾಡ್ತಾರೆ ಒಂದು. ಎರಡನೇದಾಗಿ, ಅಥವಾ ಜಡ್ಜ್ಮೆಂಟಿಗೆ ಹಾಕಿದರೂ ಕೂಡ ಇನ್ನು ವಾರವೋ 10 ದಿನದಲ್ಲೋ ಈ ತಿಂಗಳು ಕೋರ್ಟ್ ಹಾಕಿ ಅಂತ ಇಟ್ಕೊಂಡಿದ್ರೆ ಟ್ರಯಲ್ ಕೋರ್ಟಲ್ಲೆಲ್ಲ ಅವ್ರೇನು ಮಾಡ್ತಾರೆ, ಒಂದು ವಾರ 10 ದಿನದ ಮೇಲೆ ಡಿಕ್ಟೇಷನ್ ಕೊಡ್ತಾರೆ. ಆ ಡಿಕ್ಟೇಷನ್ ಕೊಡೋ ಸಂದರ್ಭದಲ್ಲಿ ಅಲ್ಲ, ಆರ್ಗ್ಯುಮೆಂಟ್ ಕೇಳ್ತಾ ಅವ್ರು ನೋಟ್ ಡೌನ್ ಮಾಡ್ಕೊಂಡಿರ್ತಾರೆ, ಆದರೆ ಎಷ್ಟೇ ಆದರೂ ಅವರು ಮನುಷ್ಯರೇ, ಕೆಲವು ಅಂಶಗಳನ್ನು ಬಿಟ್ಟಿರ್ಲಿಕ್ಕೂ ಸಾಕು. ಯಾಕೆ ನೀವು ಹೇಳಿದ್ದು ಇಂಪಾರ್ಟೆಂಟು, ಈ ನೋಟ್ ಡೌನ್ ಮಾಡ್ಕೊಳ್ಳೋದಲ್ಲೇ ಅಥವಾ ನೋಟ್ ಮಾಡ್ಕೊಂಡಿದ್ದವ್ರಿಗೆ ಅರ್ಥವಾಗದವ್ರಿಗೆ ಆರ್ಗ್ಯುಮೆಂಟ್ ಡಿಕ್ಟೇಷನಿಗೆ ಕೂತಾಗ, ತೀರ್ಪನ್ನು ಉತ್ತಲೇಖನ ಕೊಡೋಕ್ಕೆ ಕೂತಾಗ ಆ ಥರ ತೊಂದರೆ ಆಗುತ್ತೆ. ಮತ್ತೇನಾಗುತ್ತೆ, ಕೆಲವು ಕಡೆ ತೀರ್ಪುಗಳಲ್ಲಿ ಉದ್ದೇಶಪೂರ್ವಕವಾಗಿ ಅಥವಾ ಅದರ್ವೈಸು ನೀವು ಕೊಟ್ಟಿರ್ತಕ್ಕಂಥ ಸೈಟೇಷನ್ ಡಿಸಿಷನ್ ಮೆನ್ಷನ್ ಆಗಿರೋದೇ ಇಲ್ಲ ಜಡ್ಜ್ಮೆಂಟಲ್ಲಿ, ಅದು ಕಾಣಿಸಿರೋದೇ ಇಲ್ಲಪ್ಪ, ಅದಿಲ್ಲದೆ ಜಡ್ಜ್ಮೆಂಟ್ ಮಾಡಿಬಿಟ್ಟಿರ್ತಾರೆ. ನೀವು ಮೇಲ್ಗಡೆ ಕೋರ್ಟಲ್ಲಿ ಹೋಗಿ ಕೆಳಗಡೆ ಕೋರ್ಟಲ್ಲಿ ಕೊಟ್ಟಿದ್ದೆ ಅಂತ ಹೇಳೋಕ್ಕೆ ಬರಲ್ಲ, ಯಾಕೆ ಗೊತ್ತಾ, ಅಲ್ಲಿ ಜಡ್ಜ್ಮೆಂಟಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಡಿಸಿಷನ್ಸೇ ಇರಲ್ಲ.
ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಮತ್ತು ಒಂದು ಪರಿಣಾಮಕಾರಿಯಾಗಿ ನಿಮ್ಮ ಕೇಸ್ನ ಕೋರ್ಟಿನ ಗಮನಕ್ಕೆ ತರೋದಕ್ಕೆ, ಅದು ನಿಮ್ಮ ಆರ್ಗ್ಯುಮೆಂಟು ಕೋರ್ಟ್ ರೆಕಾರ್ಡಿನ ಭಾಗವಾಗಿ ಇರುವಂತೆ ನೋಡಿಕೊಳ್ಳಲು, ಅಂದರೆ ಸುಪ್ರೀಂ ಕೋರ್ಟ್ ತನಕ ಹೋದರೂ ಕೂಡ ಅದು ರೆಕಾರ್ಡಲ್ಲಿರುತ್ತೆ ಆರ್ಗ್ಯುಮೆಂಟ್ ನೀವು ಸಲ್ಲಿಸಿದ್ದು. ಆದ್ದರಿಂದ ರಿಟರ್ನ್ ಆರ್ಗ್ಯುಮೆಂಟು, ಬರವಣಿಗೆ ಮೂಲಕ ಆರ್ಗ್ಯುಮೆಂಟನ್ನು ಸಲ್ಲಿಸೋದು ಭಾಳ ಒಳ್ಳೆಯದು ಅಂತ ಹೇಳ್ತೀನಿ. ಈ CPCಯ ಆರ್ಡರ್ 18 ರೂಲ್ 2 ಸಬ್ಸೆಕ್ಷನ್ 3A ಹೇಳುತ್ತೆ ನೀವು ರಿಟರ್ನ್ ಆರ್ಗ್ಯುಮೆಂಟ್ ಕೊಡ್ಬೋದು ಅಂತ. ಆ ಪ್ರಕಾರವೂ ಕೊಡ್ಬೋದು, ಕೋರ್ಟ್ಗಳು ತೊಗೊಳ್ತವೆ, ಗಮನಿಸ್ತವೆ. ನೀವು ರಿಟರ್ನ್ ಆರ್ಗ್ಯುಮೆಂಟಲ್ಲಿ ಏನಾಗುತ್ತೆ, ನಿಮಗೊಂದು ಅವಕಾಶ ಇರುತ್ತೆ, ನಿಮ್ಮ ಕೇಸನ್ನು ವಿವರವಾಗಿ ಹೇಳ್ಬೋದು. ವಿವರ ಅಂದರೆ ಸಿಕ್ಕಾಪಟ್ಟೆ ರಾಮಾಯಣ ಮಹಾಭಾರತ ಅಂತ ಹೇಳ್ತಾ ಇಲ್ಲ ನಾನು. ನಿಮ್ಮ ಕೇಸ್ ಏನು, ಎದುರುಗಡೆ ಅವ್ರ ಕೇಸ್ ಏನು, ನಿಮ್ಮ ಡಾಕ್ಯುಮೆಂಟ್, ನಿಮ್ಮ ಸಾಕ್ಷ್ಯ ಏನು, ಅವ್ರ ಸಾಕ್ಷ್ಯ ಏನು, ನಿಮಗಿರ್ತಕ್ಕಂಥ ಕಾನೂನು ಬೆಂಬಲ, ಅವ್ರಿಗಿರ್ತಕ್ಕಂಥ ಕಾನೂನು ಬೆಂಬಲ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಸೈಟೇಷನ್ಸು, ಡಿಸಿಷನ್ಸು ಯಾವುದ್ಯಾವ್ದು ಕೊಟ್ಟಿದೆ ಅಂತ ಬರೆದುಬಿಟ್ಟು ಹಾಕಬೇಕಾಗತ್ತೆ. ಒಂದು, ಈ ರಿಟರ್ನ್ ಆರ್ಗ್ಯುಮೆಂಟ್ ನೀವು ತುಂಬ ಉದ್ದ ಮಾಡಬಾರ್ದು, ಸಂಕ್ಷಿಪ್ತವಾದ ಒಳ್ಳೆಯದು. ಒಂದು 8-10 ಪೇಜ್ ಆದರೆ ಭಾಳ ಒಳ್ಳೆಯದು ಕೇಸ್ಗೆ. ಈ ಇಂಜಂಕ್ಷನ್ ಸೂಟ್ಗೆಲ್ಲ 4-5 ಪೇಜ್ ಸಾಕು ಅನ್ಸುತ್ತೆ ನನ್ನ ಪ್ರಕಾರ, ತುಂಬ ಏನು ಬೇಕಾಗಿರಲ್ಲ ಅದರಲ್ಲಿ, ಗೊತ್ತಾ? ಅದರಲ್ಲಿ ಪ್ರೂವ್ ಮಾಡ್ತಕ್ಕಂಥದ್ದು ಭಾಳ ಕಮ್ಮಿ ವಿಷಯ. ಡಿಕ್ಲರೇಷನ್ ಸೂಟ್ ಅಂತಿರುತ್ತೆ, ಒಂದು 10 ಪೇಜ್ ಆಗ್ಬೋದು. ನಿಮ್ಮ ಕೇಸ್ ಏನು ಎದುರುಗಡೆ ಹೇಳಿದ್ನಲ್ಲ ಆ ಥರ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈಗ ಏನಾಗುತ್ತೆ, ರಿಟರ್ನ್ ಆರ್ಗ್ಯುಮೆಂಟ್ ಕೊಟ್ಟರೆ ನಾನು ಹೇಳಿದ ಹಾಗೆ ಅದು ಕೋರ್ಟ್ ರೆಕಾರ್ಡ್ ಇರುತ್ತಲ್ಲ, ನಿಮ್ಮ ಕೇಸ್ ರೆಕಾರ್ಡು ಅದರ ಭಾಗವಾಗಿಬಿಡುತ್ತದು, ಅದು ಯಾವತ್ತೂ ಅಲ್ಲಿರುತ್ತೆ. ಮತ್ತು ನೀವು ಕೊಟ್ಟಿರ್ತಕ್ಕಂಥ, ಕೋರ್ಟ್ ಮಾಡಿರ್ತಕ್ಕಂಥ, ಮೆನ್ಷನ್ ಮಾಡಿರ್ತಕ್ಕಂಥ ಕೋರ್ಟ್ ಡಿಸಿಷನ್ಸು, ಸೈಟೇಷನ್ಸ್ ಏನಿದೆ ಅದನ್ನ ಮರೆಮಾಚೋಕ್ಕಾಗಲ್ಲ ಕೋರ್ಟು, ಜಡ್ಜು ಅದನ್ನು ಗಮನಿಸಲೇಬೇಕು, ತೀರ್ಪಿನಲ್ಲಿ ಅದನ್ನ ಹೇಳಬೇಕು. ಅದು ನಿಮ್ಮ ಕೇಸಿಗೆ ಅನ್ವಯ ಆಗುತ್ತೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ಹೇಳಬೇಕಾಗತ್ತೆ. ಇದು ಜಡ್ಜಿಗೆ ಒಂದು ಜವಾಬ್ದಾರಿ ಕೊಡುತ್ತೆ. ಮತ್ತು ಜಡ್ಜಿಗೆ ಇಬ್ಬರೂ ಪಾರ್ಟಿಗಳ ಕೇಸ್ಗಳನ್ನು ವಿವರವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಸಂದರ್ಭವನ್ನು ಒದಗಿಸ್ಕೊಡುತ್ತೆ. ಎಷ್ಟೇ ಅವ್ರು ಓದಿದರು, ನಿಮ್ಮ ಕ್ಲೈಂಟು ಅವ್ರದ್ದು ರಿಟರ್ನ್ ಸ್ಟೇಟ್ಮೆಂಟ್ ಓದಿದ್ರು ಕೇಸ್ ಅರ್ಥವಾಗದೆ ಹೋಗ್ಬೋದು. ಆದರೆ ರಿಟರ್ನ್ ಆರ್ಗ್ಯುಮೆಂಟಲ್ಲಿ ನಾವು ವಿವರವಾಗಿ ಬರೆದಾಗ ಮತ್ತು ನಮ್ಮ ಸಾಕ್ಷ್ಯಗಳು ಏನು, ಅದು ಏನು ಪ್ರೂವ್ ಮಾಡುತ್ತೆ ಅಂತಕ್ಕಂಥದ್ದನ್ನ ಕೋರ್ಟಿಗೆ ತಿಳಿಸಿದಾಗ ಕೋರ್ಟಿಗೆ ಬಹಳ ಅರ್ಥವಾಗುತ್ತೆ. ಆದ್ದರಿಂದ ಕೋರ್ಟು ತಾನು ತೀರ್ಪು ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಯಾಕಂದರೆ ಈ ಬಾಯಿ ಮಾತಲ್ಲಿ ಹೇಳಿದರೆ ಮರ್ತೋಗಿರ್ಬೋದು ಅಂತ ಹೇಳಿದ್ನಲ್ಲ ನಾನು ನಿಮಗೆ, ಆ ರೀತಿ ರಿಟರ್ನ್ ಆರ್ಗ್ಯುಮೆಂಟ್ ಎದುರಿಗಿದ್ದಾಗ. ಮತ್ತು ಇನ್ನೊಂದು, ರಿಟರ್ನ್ ಆರ್ಗ್ಯುಮೆಂಟ್ ಕೊಡ್ಬೇಕಾದ್ರೆ ಎದುರುಗಡೆ ಅವ್ರು ಕೊಡಲಿ, ಅವ್ರು ಕೊಟ್ಟ ಮೇಲೆ ನಾವು ಕೊಡೋಣ, ಇವೆಲ್ಲ ಬೇಕಾಗಿಲ್ಲ. ಯಾರೋ ಏನು ಹೊಸದು ವಿಷಯ ಏನು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ಅವ್ರ ಕೇಸ್ ಏನು ನಿಮಗೆ ಗೊತ್ತಿರುತ್ತೆ, ನಿಮ್ಮ ಕೇಸ್ ಏನು ಅಂತ ಅವ್ರಿಗೆ ಗೊತ್ತಿರುತ್ತೆ, ಆಯಿತಾ? ನೀವು ಕ್ಲೈಂಟು ರಿಟರ್ನ್ ಸ್ಟೇಟ್ಮೆಂಟ್ ಗೊತ್ತಾಗ್ಬಿಟ್ಟಿರುತ್ತೆ, ನಿಮ್ಮ ಕೇಸ್ಗಳನ್ನು ಆಗಲೇ ಪ್ರಚುರ ಪಡಿಸಿರ್ತೀರ ಮತ್ತು ಅದು ತಕ್ಕಂಥ ಸಾಕ್ಷ್ಯ ಕೊಟ್ಟಿರ್ತೀರ. ಆದ್ದರಿಂದ ನಿಮ್ಮಿಬ್ಬರಿಗೂ ನಿಮ್ಮ ನಿಮ್ಮ ಕೇಸ್ ಏನು ಅಂತ ಗೊತ್ತಿರುತ್ತೆ. ಆದರೆ ನಿಮ್ಮ ನಿಮ್ಮ ಕೇಸ್ ಏನು ಅನ್ನೋದ್ರ ಬಗ್ಗೆ ಎದುರುಗಡೆ ಕೇಸ್ ಏನು ಅನ್ನೋದನ್ನು ಹೇಳ್ತಾ ನಿಮ್ಮ ಕೇಸಿಗೆ ಅನುಕೂಲ ಆಗ್ತಕ್ಕಂಥ ಡಿಸಿಷನ್ನು ಅಥವಾ ಡಿಸಿಷನ್ನೇ ಬೇಡ ಆದರೆ ನಿಮ್ಮ ಸರಿಯಾದ ಸಾಕ್ಷ್ಯ ಇದೆ ನಿಮ್ಮ ಪರವಾಗಿ ಅಂದರೆ ಅದನ್ನ ಹೇಳ್ಬೋದು ಕೋರ್ಟ್ನಲ್ಲಿ. ಈ ರೀತಿ ನೀವು ರಿಟರ್ನ್ ಆರ್ಗ್ಯುಮೆಂಟ್ ಹಾಕೋದ್ರ ಮೂಲಕ ನಿಮ್ಮ ಕೇಸನ್ನು ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿ ಕೋರ್ಟಿಗೆ ತಿಳಿಸ್ಬೋದು. ಮತ್ತು ನೀವು ತಿಳಿಸೋದನ್ನು ಕೋರ್ಟು ಮರೆಯುವಂಥ ಸಂದರ್ಭ ಬರೋದಿಲ್ಲ, ಅದು ಜ್ಞಾಪಕ ಇಟ್ಕೊಂಡಿರುತ್ತೆ. ಮತ್ತು ಕೊಟ್ಟಂಥ ನೀವು ಸೈಟೇಷನ್ಸ್ ಏನಿದೆ, ಡಿಸಿಷನ್ಸು ಮೇಲ್ಗಡೆ ಕೋರ್ಟ್ದು, ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್, ಅದನ್ನು ಜ್ಞಾಪಕ ಇಟ್ಕೊಳ್ಳುತ್ತೆ. ಅದನ್ನು ತೀರ್ಪಲ್ಲಿ ಒಂದು ಮೆನ್ಷನ್ ಮಾಡಬೇಕಾಗತ್ತೆ, ಅದನ್ನು ಅದು ಅಪ್ಲೈ ಆಗುತ್ತೋ ಇಲ್ಲೋ ಅಂತಕ್ಕಂಥ ಹೇಳಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಬಹಳ ಸಂಕ್ಷಿಪ್ತವಾದ ಹಾಗೂ ವಿವರಗಳನ್ನು ಒಳಗೊಂಡ ಒಂದು ರಿಟರ್ನ್ ಆರ್ಗ್ಯುಮೆಂಟ್ ಹಾಕಿದರೆ ಭಾಳ ಉತ್ತಮ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಎಲ್ಲ ಕೋರ್ಟಲ್ಲೂ ಅಲೋ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಸುಪ್ರೀಂ ಕೋರ್ಟ್ ತನಕ, ನಿಮ್ಮೂರಿನ ಕೋರ್ಟ್ ತನಕ ಎಲ್ಲ ಕಡೆ ರಿಟರ್ನ್ ಆರ್ಗ್ಯುಮೆಂಟ್ ಹಾಕ್ಬೋದು. ರಿಟರ್ನ್ ಆರ್ಗ್ಯುಮೆಂಟ್ ಹಾಕಿದರೆ ಭಾಳ ಒಳ್ಳೆಯದು ಈ ಕಾರಣದಿಂದಾಗಿ ಅನ್ನುವಂಥದ್ದು ನನ್ನ ಅಭಿಮತ. ಆದ್ದರಿಂದ ನಿಮ್ಮ ಕೇಸ್ಗಳಲ್ಲಿ ಒಂದೆರಡು ಬಾಯಿ ಮಾತಲ್ಲಿ ಹೇಳಿ ವಿವರವಾದಂಥ ಒಂದು ಆರ್ಗ್ಯುಮೆಂಟನ್ನು ರೈಟಿಂಗಲ್ಲಿ ಹಾಕ್ತಕ್ಕಂಥದ್ದು ಭಾಳ ಒಳ್ಳೆಯದು. ಆ ಕಾಪಿ ನಿಮ್ಮ ಹತ್ರ ಯಾವತ್ತೂ ಇರುತ್ತೆ, ಅದು ಕೋರ್ಟ್ ರೆಕಾರ್ಡಲ್ಲೂ ಇರುತ್ತೆ. ಅದನ್ನು ಯಾವತ್ತೂ ಸುಪ್ರೀಂ ಕೋರ್ಟಿಂದ ಹಿಡಿದು ನಿಮ್ಮೂರು ಕೋರ್ಟ್ ತನಕ ಎಲ್ಲಿ ಬೇಕಾದ್ರೂ ನೋಡ್ಬೋದು, ಯಾವ ಬೇಕಾದ್ರೂ ಅದು ರೆಫರೆನ್ಸ್ ಕೊಡ್ಬೋದು. ಅಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು, ಅಲ್ಲಿ ಕೊಟ್ಟಿರ್ತಕ್ಕಂಥ ಡಿಸಿಷನ್ನ ಕೋರ್ಟ್ಗೆ ಗಮನಕ್ಕೆ ತಂದಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ಬೋದು. ಅವರು ಅದನ್ನು ಗಮನಕ್ಕೆ ತರದೋ ಹೋದರೆ, ತೀರ್ಪಿನಲ್ಲಿ ಉಲ್ಲೇಖಿಸದೆ ಹೋದರೆ, ಉಲ್ಲೇಖಿಸಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಮೇಲ್ಗಡೆ ಕೋರ್ಟಲ್ಲಿ, ಅಪಿಲೇಟ್ ಕೋರ್ಟಲ್ಲಿ ಅಥವಾ ಸುಪ್ರೀಂ ಕೋರ್ಟಲ್ಲಿ ನೀವು ಗಮನಕ್ಕೆ ತರಬಹುದು. ಆದ್ದರಿಂದ ನನ್ನ ಇವತ್ತಿನ ಮಾತಿನ ತಾತ್ಪರ್ಯ ಇಷ್ಟೇ. ನೀವು ಯಾವುದೇ ಕೇಸ್ನಲ್ಲಿ ರಿಟರ್ನ್ ಆರ್ಗ್ಯುಮೆಂಟ್ ಹಾಕಿದರೆ ಭಾಳ ಒಳ್ಳೆಯದು. ಅದು ಕೋರ್ಟಿಗೆ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಒಂದು ಅವಕಾಶ, ಮತ್ತು ನಿಮ್ಮ ಕೇಸ್ ಏನು ಅಂತಕ್ಕಂಥದ್ದು ವಿವರವಾಗಿ ಒಂದು 10-15 ನಿಮಿಷ ಓದಿ ತಿಳ್ಕೊಂಬಿಡುತ್ತದು. ಮತ್ತು ಪದೇ ಪದೇ ನಿಮ್ಮ ಪ್ಲೈಂಟು ರಿಟರ್ನ್ ಸ್ಟೇಟ್ಮೆಂಟು ತೆಗೆದು ನೋಡೋ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಮೂರನೇ ನಿಮ್ಮ ಸಾಕ್ಷ್ಯ ಕೂಡ ಏನು ಅಂತ ಅದ್ರಲ್ಲಿ ಹೇಳಿಬಿಟ್ಟಿರ್ತೀರ. ಯಾವ ಸಾಕ್ಷಿ ಏನು ಹೇಳಿದ್ದಾರೆ, ಯಾವ ಡಾಕ್ಯುಮೆಂಟ್ ಹಾಜರು ಮಾಡಿದ್ದೀರಾ, ಆ ಡಾಕ್ಯುಮೆಂಟ್ ಏನು ಹೇಳುತ್ತೆ, ಅದ್ರ ಮೂಲಕ ನೀವೇನು ಪ್ರೂವ್ ಮಾಡೋಕ್ಕೆ ಹೊರಟಿದ್ದೀರ ಅಂತಕ್ಕಂಥದ್ದು ಹೇಳ್ತೀರಾ. ಮತ್ತು ಇದಕ್ಕೆ ಬೆಂಬಲವಾಗಿ ನೀವು ಹೈಕೋರ್ಟ್, ಸುಪ್ರೀಂ ಕೋರ್ಟ್ದವರು ಡಿಸಿಷನ್ ಕೊಟ್ಟಿದ್ರೆ ಅದು ಕೂಡ ಇರುತ್ತೆ, ಅದೇನು ಹೇಳುತ್ತೆ ಅಂತ ನೀವು ಬ್ರೀಫಾಗಿ ಸಂಕ್ಷಿಪ್ತವಾಗಿ ಹೇಳಿರ್ತೀರ. ಆದ್ದರಿಂದ ಕೋರ್ಟು ನಿಮ್ಮ ವಾದಿ ಪ್ರತಿವಾದಿಯ, ಅರ್ಜಿದಾರರ ಎದುರಾಳಿಯ ಕೇಸನ್ನು ಗಮನಿಸಲು, ಗಂಭೀರವಾಗಿ ಅವಲೋಕಿಸಲು ಮತ್ತು ಅಭ್ಯಾಸ ಮಾಡ್ತಕ್ಕಂಥದ್ದು ದೃಷ್ಟಿಯಿಂದ ರಿಟರ್ನ್ ಆರ್ಗ್ಯುಮೆಂಟ್ ಭಾಳ ಒಳ್ಳೆಯದು. ರಿಟರ್ನ್ ಆರ್ಗ್ಯುಮೆಂಟ್ ಕೊಟ್ಟರೆ ಒಂದು ಕೇಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳು ಕೋರ್ಟಿಗೆ ಮನವರಿಕೆ ಆಗುತ್ತೆ. ಅದರಿಂದ ಒಂದು ಉತ್ತಮವಾದ ಜಡ್ಜ್ಮೆಂಟು, ನಾನು ವಾದಿ ಪರ ಅಂತ ಹೇಳಲ್ಲ ಅಥವಾ ಪ್ರತಿವಾದಿ ಪರ ಹೇಳಲ್ಲ, ಒಳ್ಳೆ ಎಲ್ಲ ಅಂಶಗಳನ್ನು ಒಳಗೊಂಡ, ಗೊತ್ತಾಯ್ತಾ, ಒಂದು ಒಳ್ಳೆ ತೀರ್ಪನ್ನು ನಿರೀಕ್ಷೆ ಮಾಡ್ಬೋದು ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.